ಇಲ್ಲೇ ಸೂರ್ಯ ಅವರು ಕೂತಿದ್ದಾರೆ ಸುರೇಶ್ ಅವರು ಪಿ ಒನ್ ಆಗಿ ಎಂ ಪಿ ಆಗಿ ಕೆಲಸ ಮಾಡಿದೆ ಹೊಟ್ಟೆ ಉರಿತಾದ್ರೆ ನನ್ಗೆ ಹೇಳಕ್ಕೆ ಹೊಟ್ಟೆ ಉರಿತಾದ್ರಿ ಹೇಳಕ್ಕೆ ಹೊಟ್ಟೆ ಉರಿದ್ರೆ ಒಬ್ಬ ಎಂ ಪಿ ಆಗಿ ಒಬ್ಬ ಕ್ಲರ್ಕ್ ಆಗಿ ಬಂದು ಈ ಕ್ಷೇತ್ರ ಕೆಲಸ ಮಾಡ್ತಾ ಇದ್ದಾ ಹೊಟ್ಟೆ ಉರಿದ ಸರ್ ಎಂಬೆಲ್ಲ ಎಮ್ ಎಲ್ ಎಗಳು ಕರ್ಕೊಂಡು ಜೊತೆ ಬಂದ್ಕೊಂಡು ಸೈನ್ಗಳು ಇಟ್ಕೊಂಡು ಒಬ್ಬ ಪಿ ಒನ್ ಬರ್ತಾರಿಲ್ಲ ಆ ತರ ನನ್ನ ಪಾಲ ಸತಿ ಹೇಳಿದೆ ಸುರೇಶ್ಗೆ ಸಾರ್ ತಾವು ಎಂ ಪಿ ಆಗಿದ್ರಾ ದಯ ಮಾಡಬೇಡ ನಮ್ ಫೋನ್ ಮಾಡಿ ಇಲ್ಲಿ ನೋಡ್ತಿದ್ರೆ ಸರ್ ನನ್ನ ಕ್ಷೇತ್ರಕ್ಕೆ ಕೆಲಸ ಸರ್ ಜನ ನನ್ನ ನಂಬ್ಸೋರು ಸರ್ ಅವ್ರು ನನ್ನ ಕೊಡೆ ರಕ್ತ ಕೊಟ್ಟರು ಸಾಲದು ಸರ್ ಅವ್ರಿಗೋಸ್ಕರ ನನ್ ಕೆಲಸ ಮಾಡ್ಬೇಕಾಗ್ತದೆ ನನ್ನ ಜನಾಗೇನಲ್ಲಿ ನನ್ನ ಡಿಸ್ಟ್ರಿಕ್ ಒಳ್ಳೆದಾಗ ಸಾಕು ನಮ್ಮ ಜಿಲ್ಲೆಗೆ ಒಳ್ಳೇದಾಗ್ತಾ ಹಗಲು ರಾತ್ರಿ ದುಡಿದ್ರು ಬಂದ್ ಗಲಾಟೆ ಮಾಡ್ಕೊಂಡಿ ನಾನು ಮಂತ್ರಿ ಆದಮೇಲೆ ಏಳ್ ಸ್ವರ ಮನೆಯನ್ನ ಸ್ಯಾಂಕ್ಷನ್ ಮಾಡ್ಕೊಂಡು ಹೋಗಿದ್ದೆ ಸೂರ್ಯ ಅವರ ಕುಮಾರಸ್ವಾಮಿ ಒಂದಿನ ಬಂದು ಕೇಳಿದೀರ ಕುಮಾರಸ್ವಾಮಿ ಅವರೇ ಒಂದಿನ ನನ್ನ ಕ್ಷೇತ್ರಕ್ಕೆ ಇದ್ಬೇಕಂತ ಕೇಳಿದಿರಾ ನಾನ್ ಬೇಡ್ಕೊಂಡೆ ಇದೇ ಸೂರಿ ಸೂರಿ ನಮ್ಮ ಸುರೇಶ್ ಅವರು ಬಂದಂತ ಹೇಳ್ರು ಸಾರ್ ಬಿ ಡಿ ಕಾಲೋನಿಯಲ್ಲಿ ಹತ್ತು ವರ್ಷ ಹಿಂದಿನ ಸರ್ಕಾರದಲ್ಲಿ ಮನೆ ನಮ್ಮ ಸರ್ಕಾರ ಇರುವಾಗ ಸ್ಯಾಂಕ್ಷನ್ ಆಗಿರೋದು ಆ ಮನೆಗಳು ಐನೂರ ಎಂಬತ್ತೆಂಟು ಮನೆಗಳು ಸರ್ ಆ ಗುದ್ಲಿ ಪೂಜೆ ಮಾಡಿ ಅಂತ ಸುರೇಶ್ ಅವರು ಬಂದಂತ ಬಹಳ ಸದಿ ಕೇಳ್ಕೊಂಡ್ರು ಅದೇ ಸೂರಿ ಅವರು ಒಟ್ಟಡ ಮಾಡಿ ನನಗೆ ಸುರೇಶ್ ಅವರು ನನಗೆ ಇಲ್ಲ ಈ ಬಡೂರು ಬೀದಿಯಲ್ಲಿ ಇದ್ದಾರೆ ಈ ಮನೆಗಳು ಆಗ್ಬೇಕಂತ ಹೇಳ್ಬಿಟ್ಟು ಇನ್ನೂರ ಎಂಬತ್ ಮನೆ ಗುದ್ಲಿ ಪೂಜೆ ಮಾಡಿ ಕೆಲಸ ನಡೀತಾ ಇದೆ ಇನ್ನು ಅನ್ನೇ ಸ್ಟಾರ್ಟ್ ಇನ್ನೂರ ಮನೆಗಳು ಮನೆಗಳು ಬರೋದಿಲ್ಲ ನಾವು ಮಾಡ್ತೀವಿ